ನಾನು ದೇವರಲ್ಲ, ದೇವಮಾನವನೂ ಅಲ್ಲ, ಸಾಮಾನ್ಯ ಮನುಷ್ಯ. ಸನ್ಯಾಸಕ್ಕಿಂತ ಗೃಹಸ್ಥಾಶ್ರಮವೇ ಶ್ರೇಷ್ಠ ಎಂಬುದು ವೆಂಕಟಾಚಲ ಅವಧೂತರ ಮಾತಾಗಿತ್ತು. ಲಕ್ಷಾಂತರ ಭಕ್ತರ ಮಾರ್ಗದರ್ಶಕರಾಗಿದ್ದ ವೆಂಕಟಾಚಲ ಅವಧೂತರ ಪರಮ ಭಕ್ತರು, ಆರಾಧಕರು, ಅವರ ಪ್ರಭಾವಕ್ಕೆ ಒಳಗಾದವರು ಪೂಜ್ಯ ಶ್ರೀ ಅಜಿತ್ ಜಿಯವರು. ಇವರು ಕಲಿಯುಗದ ಮಹಾನ್ ಮಾನವತಾವಾದಿ. ಆಧ್ಯಾತ್ಮದಲ್ಲಿ ಅಪಾರ ಜ್ಞಾನ ಹೊಂದಿದ ಪೂಜ್ಯ ಶ್ರೀ ಅಜಿತ್ ಜಿರವರು ಪ್ರತಿದಿನ ಸಾವಿರಾರು ಜನರಿಗೆ ಮಾರ್ಗದರ್ಶನವನ್ನ ನೀಡಿ ಒಳಿತಿನ ಹಾದಿಗೆ ತರ್ತಾ ಇದ್ದಾರೆ. ಅವರ ಬಾಳನ್ನು ಹಸನುಗೊಳಿಸಿ ಅವರ ಪಾಲಿಗೆ ಪ್ರತ್ಯಕ್ಷ ಭಗವಂತನಾಗಿದ್ದಾರೆ. ಇವರ ಮಾತುಗಳು ಜನರ ಬದುಕಿಗೆ ಬೆಳಕನ್ನು ನೀಡ್ತಿವೆ. ಆಧ್ಯಾತ್ಮದ ಅಪಾರ ಸಾಧನೆಯನ್ನ ಗಳಿಸಿದ್ದಾರೆ, ಗಳಿಸುತ್ತಲೇ ಇದ್ದಾರೆ. ಇವರ ಸಾಧನೆಯನ್ನು, ಆಧ್ಯಾತ್ಮಿಕ ಔನ್ನತ್ಯವನ್ನು ಕಂಡವರು ಇವರ ಬಳಿ ಪ್ರತಿದಿನ ನೂರಾರು ಜನ ಬರ್ತಾ ಇರ್ತಾರೆ. ತಮ್ಮ ಭಕ್ತರಿಗೆ ಎದುರಾದ ಎದುರಾಗುತ್ತಿರುವ ಸಂಕಷ್ಟಗಳನ್ನು, ಸಮಸ್ಯೆಗಳನ್ನು ಅಲ್ಲಿಯೇ ತಿಳಿಸಿ ಸೂಕ್ತ ಪರಿಹಾರಗಳನ್ನು ಹುಡುಕಿಕೊಡುತ್ತಿದ್ದಾರೆ ಪೂಜ್ಯ ಶ್ರೀ ಅಜಿತ್ ಜಿಯವರು. ಭಕ್ತರು ಇವರನ್ನು ಅವರವರ ಭಾವಕ್ಕೆ, ಭಕ್ತಿಗೆ ತಕ್ಕಂತೆ ಕರೆಯುತ್ತಿರ್ತಾರೆ. ತಮ್ಮ ಬಳಿ ಬಂದ ಜನರಿಗೆ ಬದುಕಿನ ಪಾಠವನ್ನ ತಿಳಿಸಿಕೊಡ್ತಾ ಇದ್ದಾರೆ. ಪ್ರತಿನಿತ್ಯ ಇವರ ಮನೆಯಲ್ಲಿ ನೂರಾರು ಜನರು ಸದಾ ತುಂಬಿರ್ತಾರೆ. ಪ್ರತಿಯೊಬ್ಬರನ್ನು ತಾಯಿ ಪ್ರೀತಿಯಿಂದ ಮಾತನಾಡಿಸಿ ಅವರ ಸಮಸ್ಯೆಗಳನ್ನು ಪರಿಹರಿಸುತ್ತಿದ್ದಾರೆ ಪೂಜ್ಯ ಶ್ರೀ ಅಜಿತ್ ಜಿಯವರು. ಪ್ರತಿಯೊಬ್ಬರನ್ನು ತಾಯಿ ಪ್ರೀತಿಯಿಂದ ಮಾತನಾಡಿಸಿ ಅವರ ಸಮಸ್ಯೆಗಳನ್ನು ಪರಿಹರಿಸುತ್ತಿದ್ದಾರೆ ಪೂಜ್ಯ ಶ್ರೀ ಅಜಿತ್ ಜಿರವರು. ಯಾವುದೇ ಆಡಂಬರ ಇಲ್ಲದೆ ಸಾಮಾನ್ಯರಂತೆ ಬಂದ ಭಕ್ತರ ಸುಖ ದುಃಖಗಳಲ್ಲಿ ಭಾಗಿಯಾಗಿ ಅವರಿಗೆ ಸೂಕ್ತ ದಾರಿಯನ್ನು ತೋರಿಸಿಕೊಡ್ತಾ ಇದ್ದಾರೆ. ಮಾನವ ಜನ್ಮದ ಮಹತ್ತರವಾದುದು ಮಾನವೀಯತೆ. ಮನುಷ್ಯ ಮಾನವೀಯತೆ, ಮಾನವ ಸಂಬಂಧಗಳಿಗೆ ಹೆಚ್ಚು ಒತ್ತು ಕೊಡ್ತಾ ಇರುವ ಅಜಿತ್ ಜಿ ಗುರುಗಳು ಸದ್ದಿಲ್ಲದೆ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಕತ್ತಲಲ್ಲಿದ್ದ ಅದೆಷ್ಟೋ ಮನೆಗಳನ್ನು ಬೆಳಕಿಗೆ ತಂದಿದ್ದಾರೆ, ತರುತ್ತಲೇ ಇದ್ದಾರೆ. ಪ್ರತಿದಿನ ತಮ್ಮಲ್ಲಿದ್ದ ದವಸ ಧಾನ್ಯ, ಭಕ್ತಿ, ಆಧ್ಯಾತ್ಮ ಸಂಪತ್ತನ್ನು ದಾಸೋಹ ಮಾಡ್ತಾ ಇರ್ತಾರೆ ಪೂಜ್ಯ ಶ್ರೀ ಅಜಿತ್ ಜಿ.
ನಮ್ಮ sanatandharmada ಮೂಲ ಅಡಗಿರುವುದೇ ಗುರು ಪರಂಪರೆಯಿಂದ. ಮುಂದೆ ಗುರಿ ಹಿಂದೆ ಗುರು ಇದ್ದರೆ ಮಾತ್ರ ಎಂತಹ ಕೆಲಸವನ್ನು ಸಹ ಮಾಡಬಹುದು ಎನ್ನುವುದೇ ಎಲ್ಲರ ನಂಬಿಕೆಯಾಗಿದೆ. ನಮ್ಮ ದೇಶದಲ್ಲಿ ಈಗಾಗಲೇ ಲಕ್ಷಾಂತರ ಗುರುಗಳು ಮತ್ತು ಅವಧೂತರುಗಳು ಬಂದು ಹೋಗಿದ್ದಾರೆ. ಆದರೆ ಪೂಜ್ಯ ಶ್ರೀ ajitji ಅವರಲ್ಲಿ ಒಂದು ಅಪರೂಪದ ಶಕ್ತಿ, ಅತೀಂದ್ರಿಯವಾದ ಜ್ಞಾನವನ್ನು ಕಾಣಬಹುದಾಗಿದೆ. ಇವತ್ತು ಪೂಜ್ಯ ಶ್ರೀ ajitji ಲಕ್ಷಾಂತರ ಭಕ್ತರನ್ನು ಹೊಂದಿದ್ದಾರೆ. ಬಿರುಕು ಬಿಟ್ಟಿರುವ ಕುಟುಂಬಗಳನ್ನು, ಸಮಾಜವನ್ನು ತಮ್ಮ ದೈವಿಕ ಬಲದಿಂದ ಒಂದು ಕೂಡಿಸುವ ಮಹಾನ್ ದೈವಪುತ್ರರು. ತಮ್ಮ ವೇದಶ್ರೀ ಸತ್ಸಂಗ ಟ್ರಸ್ಟ್ ವತಿಯಿಂದ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನು ಪ್ರತಿನಿತ್ಯ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಮಾನವೀಯತೆಯೇ ನನ್ನ ಸಿದ್ಧಾಂತ ಅಂತ ರೂಪಿಸಿಕೊಂಡಿರುವ ದೈವ ಸ್ವರೂಪಿ, ಕರುಣೆ, ದಯೆ, ಪ್ರೀತಿ, ವಿಶ್ವಾಸದ ದೈವಿ ಸ್ವರೂಪಿಗಳು. ಇಂತಹ ಮಹಾನ್ ಪುರುಷರ ಜನ್ಮದಿನದ ಸಂಭ್ರಮವನ್ನು ನಾವು ನೀವೆಲ್ಲರೂ ಬಹಳ ಸಂತೋಷದಿಂದ ಆಚರಿಸಬೇಕಾಗಿದೆ. ಪೂಜ್ಯ ಶ್ರೀ ajitjiಗಳಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ನಾಡಿನ ಭಕ್ತವೃಂದ. ಸ್ಪೆಷಲ್ ಬ್ಯೂರೋ ಆಂಜಿ ನಾಗಲಮಡಿಕೆ.